ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ BASAVA TV ಯ ಎಲ್ಲ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಹಿಂದಿನ ಒಂದು ಸಂಚಿಕೆಯಲ್ಲಿ ಅಡುಗೆಯ ಮನೆಯ ವಿಷಯಗಳನ್ನು ಹೇಳ್ತಾ ಇದ್ದೆ. ಇವತ್ತು ನಿಮ್ಮನ್ನು ಕರ್ಮ ಫಲ ಸಿದ್ಧಾಂತಕ್ಕೆ ಕರ್ಕೊಂಬರ್ತಾ ಇದ್ದೀನಿ. ಆರೋಗ್ಯ ಆಧ್ಯಾತ್ಮಿಕ ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡಬೇಕಲ್ವಾ, ಹಾಗಾಗಿ ಇವತ್ತು ನಿಮಗೆ ಕರ್ಮ ಫಲ ಸಿದ್ಧಾಂತ. ಏನಿದು ಕರ್ಮ ಫಲ ಸಿದ್ಧಾಂತ? ಕರ್ಮ ಅಂದರೆ ಅಯ್ಯೋ ಇದು ನನ್ನ ಕರ್ಮ ಅಂತ ಹೇಳ್ತೀವಲ್ಲ, ಆ ಕರ್ಮ ಅಲ್ಲ ಇದು. ಕರ್ಮ ಅಂದರೆ ಎನಿ ಕ್ರಿಯೇಷನ್, ಎನಿ ಕ್ರಿಯೆ, ನಾವು ಏನು ಮಾಡ್ತಾ ಇರ್ತೀವಲ್ಲ ಕೆಲಸ, ಅದಕ್ಕೆ ಕರ್ಮಗಳು, ಮಾಡುವಂತಹ ಕೆಲಸಕ್ಕೆ ಕರ್ಮ ಅಂತ ಹೇಳ್ತೀವಿ. ಕರ್ಮ ಫಲ ಸಿದ್ಧಾಂತ ಏನಿದು? ಈ ಸಿದ್ಧಾಂತ ನಮ್ಗೆ ಏನು ಹೇಳುತ್ತೆ? ಎಷ್ಟೋ ಸತಿ ನಮ್ಮ ಜೀವನದಲ್ಲಿ ಏನಾದ್ರು ತೊಂದರೆಗಳಾದಾಗ, ಮುಖ್ಯವಾಗಿ ಆರೋಗ್ಯದ ತೊಂದರೆ ಆದಾಗ, ಅಥವಾ ಒಂದು ಆಕ್ಸಿಡೆಂಟ್ ಆಯಿತು, ಅಥವಾ ಆರೋಗ್ಯದಲ್ಲಿ ಏರುಪೇರಾಯಿತು, ಸಣ್ಣ ಪುಟ್ಟ ಔಷಧಿಗಳಿಂದ ನಮಗೆ ಗುಣಪಡಿಸಲಿಕ್ಕಾಗಲಿಲ್ಲ, ಅಥವಾ ಯಾವುದೋ ಒಂದು ಮಗು ಹುಟ್ಟಿದಾಗ ಅಂಗವಿಕಲನಾಗಿ ಹುಟ್ಟುತ್ತೆ, ಅಂಥ ಸಮಯದಲ್ಲಿ ನಮಗೇ ಗೊತ್ತಿಲ್ಲದೆ ಇದ್ದಾಗೆ ನಮ್ಮ ಬಾಯಲ್ಲಿ ಬರುವಂತಹ ಪದಗಳು ಅಯ್ಯೋ ನನ್ನ ಕರ್ಮ ಅಂತ ಹೇಳ್ತೀವಿ. ಏನಿದು ಕರ್ಮ? ಎಷ್ಟೋ ಜನ ಈ ಕರ್ಮ ಅಂದ ತಕ್ಷಣವೇ ನಮ್ಮ ಹಣೆ ಬರಹ, ಭವಿಷ್ಯ ಅಂತ ಒಂದು ಪರಿಕಲ್ಪನೆಗೆ ಹೊರಟೋಗ್ತಾರೆ. ಆದರೆ ಅದು ಸುಳ್ಳು. ಕರ್ಮ ಅನ್ನೋದು ಭವಿಷ್ಯವಾಗಲಿ ಅಥವಾ ಹಿಂದೆ ಮುಂದಿನ ಆಗಿರುವಂಥ ಘಟನೆಗಳಾಗಲಿ ಅಲ್ಲ. ಕರ್ಮ ಅಂದರೆ ಕ್ರಿಯೆ. ಪ್ರತಿಯೊಂದು ನಮ್ಮ ಸೈಂಟಿಫಿಕ್ ನ್ಯೂಟನ್ಸ್ ಲಾ ಪ್ರಕಾರ ಪ್ರತಿಯೊಂದು ಕ್ರಿಯೆಗೂ ಕೂಡ ಒಂದು ಪ್ರತಿಕ್ರಿಯೆ ಇದ್ದೇ ಇರುತ್ತೆ. ನಾವೊಂದು ಬಾಲ್ನ ಗೋಡೆಗೆ ಎಸೆದಾಗ ಅದು ಮತ್ತೆ ನಮಗೆ ರಿಬೌಂಡ್ ಆಗಿ ಬರುತ್ತೆ. ಅದು ಒಂದು ನ್ಯೂಟನ್ಸ್ ಲಾ. ಹಾಗೆಯೇ ಈ ಕರ್ಮಫಲ ಏನು ಅಂತಂದರೆ, ನಾವು ಮಾಡಿರುವಂತಹ ಪ್ರತಿಯೊಂದು ಕ್ರಿಯೆಗೆ ಪ್ರತಿಯೊಂದು ಫಲ ಬರುತ್ತಲ್ಲ, ಅದೇ ಕರ್ಮಫಲ. ಈಗ ಅರ್ಥ ಆಯ್ತಲ್ವಾ? ಕರ್ಮಫಲ ಅಂದರೆ ಭವಿಷ್ಯವಲ್ಲ, ನಾವೇ ಮಾಡಿದ್ದಂತಹ ಒಂದು ಕ್ರಿಯೆಗೆ ಒಂದು ಫಲ ಸಿಗ್ತಾ ಇದೆಯಲ್ಲ. ಬಾಲನ್ನು ಎಸೆದಾಗ ಬಾಲು ಹಿಂದೆ ಬಂತು, ಹಾಗೆ ನೀರಿನ ಅಲೆ ಬಂದು ಹೊಡೆದಾಗ ಅದು ತಿರ್ಗಾ ಸಿಡಿದು ಹಿಂದೆ ಸಿಡೀತು. ಇವೆಲ್ಲ ಕರ್ಮ ಫಲಗಳು. ಹಾಗೆ ನಮ್ಮ ಜೀವನವೂ ಕೂಡ ಬಂಧುಗಳೇ. ನಾವು ಅನ್ಬೋದು, ನಾವು ಇವತ್ತು ಚೆನ್ನಾಗಿದ್ದೀನಿ, ಸಾಕಷ್ಟು ಜನಕ್ಕೆ ನಾನು ದಾಸೋಹವನ್ನು ಮಾಡ್ತಾ ಇದ್ದೀನಿ, ಎಷ್ಟೋ ಜನಕ್ಕೆ ನಾನು ಶರಣರಿಗೆ ದುಡ್ಡು ಕೊಡ್ತಾ ಇದ್ದೀನಿ, ಸೇವೆಗಳನ್ನು ಮಾಡ್ತಾ ಇದ್ದೀನಿ, ನಾವು ಸಾವಿರ ಪಟ್ಟಿಗಳನ್ನೇ ಮಾಡ್ಬೋದು. ನಿಜ, ಸಂತೋಷ, ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ನಾವು ಮಾಡುವಂತಹ ಪ್ರತಿಯೊಂದು ಒಳ್ಳೆಯ ಕಾರ್ಯಕ್ಕೂ ಕೂಡ ಪ್ರತಿಫಲ ಇದ್ದೇ ಇರುತ್ತೆ ಬಂಧುಗಳೇ. ಹೇಗೆ ದೋಸೆಯನ್ನು ಮೊಗಚು ಹಾಕ್ತೀವೋ ನಾವು, ಹಾಗೇನೆ ಜೀವನವೂ ಕೂಡ ಅಷ್ಟೇ. ನಾವು ಜೀವನ ಅಂತಂದರೆ ಸಾಮಾನ್ಯವಾಗಿ ಎಲ್ಲಿಂದ ತಗೋತೀವಿ ಅಂದರೆ, ಯಾವುದೋ ಒಂದು ಮಗು ತಾಯಿಯ ಗರ್ಭದಿಂದ ಹೊರಗಡೆ ಬಂದ ದಿನವನ್ನು ನಾವು ಆ ಮನುಷ್ಯನ ಹುಟ್ಟಿದ ದಿನ ಅಂತ ಹೇಳ್ತೀವಿ ನಾವು. ಅದು ನಿಜಾನಾ? ಸ್ವಲ್ಪ ಆಲೋಚನೆ ಮಾಡಿ, ಸ್ವಲ್ಪ ಆಧ್ಯಾತ್ಮಿಕವಾಗಿ ಆಲೋಚನೆ ಮಾಡಿ. ಮಗು ಸಪೋಸ್ ಯಾವತ್ತೋ ಒಂದು ಜನವರಿ 1ನೇ ತಾರೀಕು ಹುಟ್ಟಿತು ಅಂತಂದರೆ, ಹಾಗಾದರೆ ಡಿಸೆಂಬರ್ 31ನೇ ತಾರೀಕು ಮಗು ಸತ್ತೋಗಿತ್ತಾ? ಇಲ್ವಾ? ಇತ್ತು. ಎಲ್ಲಿತ್ತು? ತಾಯಿಯ ಗರ್ಭದಲ್ಲಿತ್ತು. ಹಾಗಾದರೆ ಆ ಮಗುವಿಗೆ ಜನ್ಮ ಈ ಲೋಕಕ್ಕೆ ಬಂದ ದಿನ ಡೇಟ್ ಆಫ್ ಬರ್ತ್ ಅಷ್ಟೇ ವಿನಃ ಆ ಒಂದು ಭ್ರೂಣ ಅದಕ್ಕೆ ಜೀವ ಬಂದು ಸೇರ್ಕೋತಲ್ಲ, ಅದಕ್ಕೆ ನಾವು 9 ತಿಂಗಳು ಹಿಂದೆನೇ ಹೋಗಬೇಕು.
ಈಗ ನೋಡಿ, ಆಧ್ಯಾತ್ಮಿಕ ಚಿಂತನೆ ಅಂದರೆ ಇದು. ಯಾವಾಗ ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಒಂದು ಭ್ರೂಣಕ್ಕೆ ಜೀವ ಬರುತ್ತಲ್ಲ, ಅಲ್ಲಿಂದನೇ ನಮ್ಮ ಜೀವ ಚೈತನ್ಯ ಒಂದು ಜರ್ನಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಬಂಧುಗಳೇ. ತಾಯಿಯು ಮಾಡುವಂತಹ ಕೆಲಸ ಕಾರ್ಯಗಳು, ತಂದೆ ತಾಯಿಗಳು ಮಾತಾಡುವಂತಹ ವಿಷಯಗಳು, ಸುತ್ತಲಿನ ಎನ್ವಿರಾನ್ಮೆಂಟ್, ಆ ಮನೆಯ ಒಂದು ಸಾಂದರ್ಭಿಕ ಹೇಗಿರುತ್ತೆ, ಪ್ರತಿಯೊಂದು ಕೂಡ ಆ ಭ್ರೂಣದಲ್ಲಿರುವಂತಹ ಆ ಒಂದು ಮಗುವಿನ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಮುಂದೆ ಒಂದು ದಿನ ಅದೇ ಒಂದು ಭ್ರೂಣ ಮಗುವಾಗಿ ಬೆಳೆದು ದೊಡ್ಡವನಾಗಿ ಭೂಲೋಕಕ್ಕೆ ಬಂದಾಗ, ಗರ್ಭದಿಂದ ಹೊರಗೆ ಬಂದಾಗ ಒಂದು ಪ್ರೌಢ ಒಂದು ಹಂತವನ್ನು ತಲುಪಿರುತ್ತೆ. ಆ ಹಂತ ಬಂದ ಮೇಲೆ ನಾವು ಡೇಟ್ ಆಫ್ ಬರ್ತ್ ಅಂತ ಹೇಳ್ತೀವಿ. ಅಲ್ಲಿಂದ ಅದರ ನಮ್ಮ ಕಣ್ಣಿಗೆ ಕಾಣೋ ಹಾಗೆ ಅದರ ಆರೋಗ್ಯ ಇರ್ಬೋದು, ಆಧ್ಯಾತ್ಮಿಕತೆ ಇರ್ಬೋದು, ಎಲ್ಲ ವೈಚಾರಿಕತೆಗಳನ್ನು ನಾವು ಲೆಕ್ಕ ಹಾಕ್ತಾ ಇರ್ತೀವಿ. ಅಂದರೆ ಯಾವುದೇ ಒಂದು ಫೌಂಡೇಶನ್ ಗಟ್ಟಿಯಾಗಿದ್ದಾಗ ಮೇಲ್ಗಡೆ ಕಟ್ಟುವಂತಹ ಗೋಪುರ ಇರ್ಬೋದು, ಮನೆ ಇರ್ಬೋದು, ಶಾಶ್ವತವಾಗಿ ಗಟ್ಟಿಯಾಗಿರುತ್ತೆ. ಹಾಗಾಗಿ ನಾವು ಏನು ಗಮನಿಸಬೇಕು ಅಂದರೆ, ತಾಯಿಯ ಗರ್ಭದಲ್ಲಿ ಮಗು ಇದ್ದಾಗಲೇ ಅದರ ಆರೋಗ್ಯವನ್ನು ನಾವು ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು. ಯಾರನ್ನ? ತಾಯಿಯ ಆರೋಗ್ಯವನ್ನು. ಯಾವಾಗ ತಾಯಿಯ ಆರೋಗ್ಯದ ಕಡೆ ನಾವು ಲವಣಾಂಶಗಳಿರ್ಬೋದು, ಆಹಾರಗಳಿರ್ಬೋದು, ಬರೀ ಅಷ್ಟೇ ಅಲ್ಲ, ಮಾನಸಿಕವಾಗಿ ಆಹಾರವನ್ನು ಸರಿಯಾಗಿ ಕೊಟ್ಟಾಗ ಆ ಭ್ರೂಣದ ಒಂದು ಮಾನಸಿಕ ಸ್ಥಿತಿ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಚೆನ್ನಾಗಿರುತ್ತೆ ಬಂಧುಗಳೇ. ಇನ್ನೂ ಒಂದು ಹೆಜ್ಜೆ ಆಧ್ಯಾತ್ಮಿಕವಾಗಿ ಮುಂದಕ್ಕೆ ಹೋದಾಗ ಅದು ಕೂಡ ಚೆನ್ನಾಗಿರುತ್ತೆ ಅಂತಲೇ ಇಟ್ಕೊಳ್ಳಿ. ಹಿಂದಿನ ಜನ್ಮ ಅಂತ ಇರುತ್ತೆ, ಅದು ಕೂಡ ಕರ್ಮಫಲ ಸಿದ್ಧಾಂತದಲ್ಲಿ ಬಂದಿರುತ್ತೆ. ನಾವು ಹಿಂದೆ ಒಂದು ಕಾಲದಲ್ಲಿ ಹಿಂದಿನ ಜನ್ಮ ಅನ್ನೋದೇ ಇಲ್ಲ, ಅವೆಲ್ಲ ಸುಳ್ಳು ಡೋಂಗು ಹೀಗೆಲ್ಲ ಮಾತಾಡ್ತಾ ಇದ್ವು. ಆದರೆ ಇವತ್ತಿನ ಒಂದು ವೈಜ್ಞಾನಿಕ ಒಂದು ಸಾಧನೆಗಳನ್ನು ನೋಡ್ತಿರುವಾಗ ಶ್ರೀ ಎಂ ಅಂತಿರ್ಬೋದು, ಆಮೇಲೆ ಆಟೋಬಯೋಗ್ರಫಿ ಆಫ್ ಯೋಗಿ, ಇಂಥ ಪುಸ್ತಕಗಳನ್ನು, ಮಾಡರ್ನ್ ಪುಸ್ತಕಗಳನ್ನ ಓದ್ತಾ ಓದ್ತಾ, ಆಮೇಲೆ ಮೆನಿ ಲೈಫ್ಸ್ ಮೆನಿ ಮಾಸ್ಟರ್ಸ್ ಇಂಥದ್ದು ಒಂದು ದೊಡ್ಡ ದೊಡ್ಡ ಮಿಲಿಯನ್ ಗಟ್ಟಲೆ ಜನಗಳು ಓದ್ತಿರುವಂತಹ ಪುಸ್ತಕಗಳಿವೆ. ಅದನ್ನೆಲ್ಲ ನೋಡಿದಾಗ ಪಾಸ್ಟ್ ಲೈಫ್ ಅನ್ನೋದು 100ಕ್ಕೆ 100% ನಿಜ ಅಂತ ಸಾಬೀತಾಗೋಗಿದೆ. ಕೆಲವೊಂದು ರಾಜಕೀಯ ಹಿನ್ನೆಲೆಗಳಿಂದ, ಒಂದು ತಾಂತ್ರಿಕತೆಗಳಿಂದ ಕೆಲವೊಂದನ್ನು ಸರ್ಕಾರಗಳು ಮನ್ನಣೆ ಮಾಡದೇ ಇರ್ಬೋದು, ಆದರೆ ಸತ್ಯ ಸತ್ಯನೇ, ಹೌದಲ್ವಾ? ಹಾಗಾಗಿ ಕರ್ಮಫಲ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಯಾವುದು ಈ ಜನ್ಮದಲ್ಲಿ ಒಬ್ಬ ಮನುಷ್ಯ ಇರ್ತಾನೆ, ಯಾವುದೋ ಒಂದು ರೀತಿಯ ದುಃಖ, ನೋವು, ಅಸಹನೆಗಳನ್ನು ಅವನು ಎದುರಿಸ್ತಾ ಇರ್ತಾನೆ. ಆ ನೋವು ಅಸಹನೆಗಳನ್ನು ಅವನ ಮನಸ್ಸಿಗೆ ಇಳಿದಾಗ ಯಾವುದೋ ಒಂದು ತುಂಬ ನಡೆಯಬಾರದಂತಹ ಘಟನೆಗಳು, ಕೇಳಬಾರದಂತಹ ವಿಷಯಗಳು ಅವನ ಮನಸ್ಸಿಗೆ ಘಾಸಿ ಮಾಡಿದಾಗ ಏನಾಗುತ್ತೆ, ಅವನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಅಚ್ಚೊತ್ತು ಬಿಡುತ್ತೆ. ಅದನ್ನೇ ಚಿತ್ರಗುಪ್ತನ ವರದಿ ಅಂತ ಹೇಳೋದು. ಚಿತ್ರಗುಪ್ತ ಅಂದರೆ ಏನು, ಹೊರಗಡೆಯಿಂದಲೂ ಬಂದಿರಲ್ಲ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಸುಪ್ತ ಮನಸ್ಸಿನಲ್ಲಿ ಹೊರಗಡೆ ನಡೆಯುವಂತಹ ಘಟನೆಗಳು ಮಾನಸಿಕವಾಗಿ ಭಾವನಾತ್ಮಕವಾಗಿ ಯಾವಾಗ ಪ್ರಿಂಟ್ ಆಗುತ್ತೋ ಅದೇ ಚಿತ್ರಗುಪ್ತ ವರದಿ, ಅದೇ ಕರ್ಮಫಲ ಸಿದ್ಧಾಂತ.
ಈ ಜನ್ಮದಲ್ಲಿ ನಡೆಯುವಂತಹ ಯಾವುದೇ ಘಟನೆಗಳು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗಿಬಿಟ್ಟಾಗ ಅದೇನು ಮಾಡುತ್ತದು? ಹಾಗೆ ಬಿಡಲ್ಲ. ಈ ಜನ್ಮ ಅಂದರೆ ಮುಂದಿನ ಜನ್ಮ ಅಂತ ಹುಟ್ಟಿದಾಗ ಏನಾಗುತ್ತೆ, ಮೆಮೊರಿ ಚಿಪ್ ಪ್ರಕಾರ ಅದರಲ್ಲಿ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಆ ಜನ್ಮದಲ್ಲಿ ಹುಟ್ಟಿದಾಗಲೇ ಅದರದ್ದು ಎಫೆಕ್ಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಎಷ್ಟೋ ಜನ TV ಸೀರಿಯಲ್ಗಳಲ್ಲಿ, ಆಮೇಲೆ ನಾವು ಮ್ಯೂಸಿಕ್ ಚಾನೆಲ್ಗಳಲ್ಲಿ ನೋಡ್ತಾ ಇದ್ದೀವಿ ನಾವು. ಕೇವಲ 3 ವರ್ಷದ ಮಗು, 2 ವರ್ಷದ ಮಗು ಎಲ್ಲ ಸಂಗೀತ ರಾಗಗಳನ್ನು ಕೂಡ ಅದನ್ನು ಬಾಯಿನಲ್ಲಿ ಹೇಳ್ತಾ ಬರ್ತಿರುತ್ತೆ. ಅದಕ್ಕೆಲ್ಲ ಕಾರಣ ಏನು ಅಂದರೆ ಕರ್ಮ ಫಲ ಸಿದ್ಧಾಂತ. ಹಾಗಾಗಿ ಏನು ಮಾಡಬೇಕು, ನಮ್ಮ ಕಂಟ್ರೋಲ್ನಲ್ಲಿದೆಯಾ? ನಾವು ಹಿಂದೆ ಏನಾಗಿದ್ವೋ ಮಾಡಿದ್ವೋ ನಮಗೆ ಗೊತ್ತಿರಲಿಲ್ಲ, ಆವಾಗ ನೀವೆಲ್ಲ ಕೇಳಿರಲಿಲ್ಲ ನಾವು. ಆದ್ದರಿಂದ ಅಟ್ಲೀಸ್ಟ್ ಹಿಸ್ಟ್ರಿಯನ್ನು ಗಮನಿಸಿ ಮುಂದೆ ಆಗೋದಕ್ಕೆ ನಾವು ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡ್ಕೋಬಹುದು. ಇವತ್ತು ನಮ್ಮ ಕರ್ಮಫಲವನ್ನು ನಾವು ಸರಿಯಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕೂಡ ಅದರ ಫಲವನ್ನು ನಾವು ಸಕಾರಾತ್ಮಕವಾಗಿ ಪಡೆಯಬಹುದು ಬಂಧುಗಳೇ. ಹಾಗಾಗಿ ಏನು ಮಾಡಬೇಕು ನೋಡಿ, ಎಷ್ಟೋ ಜನ ನನ್ನ ಕ್ಲಿನಿಕ್ಗಳು ಬರ್ತಾರೆ, ಒಂದು ಯಾವುದೋ ಒಂದು ಅಂಗವಿಕಲ ಮಗು ಬಂದಿರುತ್ತೆ, ಆಟಿಸಮ್ಮು, ಕೈಕಾಲುಗಳೆಲ್ಲ ಹೀಗಿರುತ್ತೆ, ಸೊಟ್ಟು ಸೊಟ್ಟಾಗಿರುತ್ತೆ. ಅಯ್ಯೋ ಪಾಪ ಈ ಥರ ಅಂತ ಅಂತೀವಿ ನಾವು. ಅಯ್ಯೋ ಪಾಪ ಅನ್ನುವುದು ಬೇರೆ, ಆದರೆ ಅದರ ಹಿನ್ನೆಲೆಯನ್ನು ಆಧ್ಯಾತ್ಮಿಕವಾಗಿ ಸಂಶೋಧನೆ ಮಾಡಿದಾಗ ನಮಗೇನು ಗೊತ್ತಾಗತ್ತೆ ಅಂದರೆ, ಯಾವುದೋ ಒಂದು ಜನ್ಮದಲ್ಲಿ ಆ ಮಗುವಿನ ತಾಯಿ ತಂದೆ ಇರ್ಬೋದು, ಅವರು ಯಾರೋ ಜನಕ್ಕೆ ತೊಂದರೆ ಕೊಟ್ಟಿರ್ತಾರೆ, ಯಾರೋ ಆಹಾರವನ್ನು ಕಸಿದುಕೊಂಡಿರ್ತಾರೆ, ಇನ್ನೊಬ್ಬರ ತಟ್ಟೆಗೆ ಕೈ ಹಾಕಿ ತಾವು ಊಟ ಮಾಡಿರ್ತಾರೆ. ಇದೆಲ್ಲ ಪರಿಣಾಮ ಇವತ್ತು ಆ ಅಂಗವಿಕಲ ಮಗು ಅವ್ರಿಗೆ ಹುಟ್ಟಿರುತ್ತೆ ಬಂಧುಗಳೇ. ನಾವು ವೈಜ್ಞಾನಿಕವಾಗಿ ಹೇಳ್ಬೋದು ಆ DNA ಅದು ಇದು ಅಂತಂದ್ಬಿಟ್ಟು. ಈವನ್ DNA ಕೂಡ ಏನು ಹೇಳುತ್ತೆ ಅಂತಂದರೆ ಜನ್ಮ ಜನ್ಮಾಂತರದ ಒಂದು ಕಥೆಯನ್ನೇ ಅದು ಕೂಡ ಹೇಳುತ್ತೆ. ಅದು ಏನು ವಿಶೇಷವಾಗಿ ಹೊಸದು ಏನಲ್ಲ. ಇವತ್ತು ವೈಜ್ಞಾನಿಕವಾಗಿ ಏನು ಅನ್ವೇಷಣೆಗಳನ್ನು ನಾವು ನೋಡ್ತಾ ಇದ್ದೀವೋ ಅವೆಲ್ಲ ನಮ್ಮ ಬ್ರಹ್ಮಾಂಡದ ಪರಿಕಲ್ಪನೆಗಳ ಒಂದು ಸಣ್ಣ ಸಣ್ಣ ತುಣುಕುಗಳು ಅಷ್ಟೇ. ಇನ್ನು ಬ್ರಹ್ಮಾಂಡದ ಎಷ್ಟೋ ವಿಷಯಗಳನ್ನು ಸೈಂಟಿಫಿಕ್ ಆಗಿ ನಾವು ಪ್ರೂವ್ ಮಾಡೋಕ್ಕೆ ಆಗೇ ಇಲ್ಲ, ಯಾಕೆ ಅದು ನಮ್ಮ ಹಿಡಿತದಲ್ಲಿ ಸಿಕ್ಕಿಲ್ಲ ಇನ್ನು ನಮಗೆ. ಹಾಗಾಗಿ ಕರ್ಮಫಲ ಸಿದ್ಧಾಂತ ಬಹಳ ಬಹಳ ಮುಖ್ಯ. ಯಾವುದೇ ಜಾತಿ ಮತ ವರ್ಗಗಳನ್ನು ತಗೊಂಡ್ರೂ ಕೂಡ ಈ ಕರ್ಮಫಲ ಸಿದ್ಧಾಂತ ಖಂಡಿತ ವರ್ಕ್ ಆಗುತ್ತೆ ಬಂಧುಗಳೇ. ಹಾಗಾಗಿ ನಾವು ಏನು ಮಾಡಬೇಕು ಈ ಜನ್ಮದಲ್ಲಿ ಅಂತಂದರೆ, ಅಟ್ಲೀಸ್ಟ್ ಈ ಕಷ್ಟಗಳನ್ನು ನೋಡಿದಾಗ ಯಾವುದೇ ಒಂದು ಅಂಗವಿಕಲ ಮಗು ಇರ್ಬೋದು, ಇನ್ನೊಬ್ಬರು ಕಷ್ಟಪಡ್ತಿರ್ಬೋದು ಜೀವನದಲ್ಲಿ, ನಮ್ಮ ವಯಸ್ಕನವರೇ, ನಮ್ಮ ಜೊತೆಯವರೇ, ನಮ್ಮ ಜೊತೆಯವರು ಸಹಪಾಠಿಗಳೇ ಆಗಿದ್ದುಕೊಂಡು ಜೀವನದಲ್ಲಿ ನೋವು ಕಷ್ಟಗಳನ್ನು ಅನುಭವಿಸ್ತಾ ಇರುವಾಗ ನಾವು ಬರೀ ಮರುಗದ್ರೆ ಸಾಲದು, ನಾವು ಹುಷಾರಾಗಬೇಕು. ಮುಂದೆ ನಮಗೆ ಆ ಥರ ದುಸ್ಥಿತಿ ಬರದೇ ಇರಬೇಕು ಅಂತಂದರೆ ಈ ಜನ್ಮದಲ್ಲೇ ನಾವು 4 ಜನಕ್ಕೆ ಸಹಾಯ ಮಾಡಬೇಕು. ಇನ್ನೊಬ್ಬರಿಗೆ ತಟ್ಟೆಗೆ ಆಹಾರಕ್ಕೆ ಕೈ ಹಾಕಬಾರ್ದು, ಪರಸ್ತ್ರೀಯ ಬಗ್ಗೆ ವ್ಯಾಮೋಹವನ್ನು ಬೆಳೆಸ್ಕೋಬಾರ್ದು. ಈ ರೀತಿಯ ಒಂದು ಪರಿಕಲ್ಪನೆಗಳನ್ನು ನಾವು ಈಗಲೇ ಆರೋಗ್ಯಕರವಾಗಿ ನಮ್ಮ ಮನಸ್ಸಿನಲ್ಲಿ ಅಲ್ಲದೇ ನಮ್ಮ ಮಕ್ಕಳ ಮನಸ್ಸಿನಲ್ಲೂ ಕೂಡ ಬಿತ್ತಬೇಕಾಗಿದೆ ಬಂಧುಗಳೇ. ಆಶ್ಚರ್ಯ ಅನ್ಬೋದಲ್ವ? ಆರೋಗ್ಯ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಕರ್ಮಫಲ ಸಿದ್ಧಾಂತ ಹೌದಾ, ಇವೆಲ್ಲ ಇದೆಯಾ ಅಂತ. ನಿಜ. ಇವತ್ತು ಒಂದು ವ್ಯಕ್ತಿ ಯಾರನ್ನೇ ತಗೊಳ್ಳಿ, 100ಕ್ಕೆ 100% ಶೇಕಡ ತುಂಬ ಆರೋಗ್ಯದಿಂದ ಬಳಲ್ತಾ ಇದ್ದಾನೆ ಅಂತಂತಂದರೆ ಅವನ ಬಾಯಲ್ಲಿ ಹೇಳೋ ಮಾತೇ ಇದು, ಅಯ್ಯೋ ಇದು ನನ್ನ ಕರ್ಮ. ಕರ್ಮ ಅಂದ್ರೇನು? ತಾನು ಮಾಡಿದ್ದನ್ನು ತಾನು ಮಾಡಿದ್ದನ್ನು ತಾನು ಉಣ್ತಾ ಇದ್ದಾನೆ ಅಷ್ಟೇ ಅದರ ಅರ್ಥ, ಬೇರೆ ಇನ್ನೇನೂ ಅಲ್ಲ. ಅಟ್ಲೀಸ್ಟ್ ಅವಾಗ ಏನು ಮಾಡಬೇಕು, ಮುಂದೆನಾದ್ರು ಸರಿ ಹೋಗಬೇಕು ಅಂತಂದರೆ ಅಟ್ಲೀಸ್ಟ್ ಆ ಒಂದು ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತದ್ವಿರುದ್ಧವಾಗಿ ಬೇರೆ ರೀತಿ ವ್ಯವಹಾರ ಮಾಡಿದಾಗ ಅದು ಸರಿ ಹೋಗುತ್ತೆ. ಒಂದು ಸತಿ ನನ್ನ ಪ್ರಾಣಿಕ್ ಹೀಲಿಂಗ್ ಕ್ಲಾಸಲ್ಲಿ ಹಿಂಗೆ ಹೇಳ್ಕೊಡ್ತಾಯಿದ್ರು. ಅಲ್ಲಿ ಒಂದು ವಿಷಯ ಬರುತ್ತೆ, ಯಾವುದೋ ಒಂದು ವ್ಯಕ್ತಿಗೆ ಏನೋ ಒಂದು ತೊಂದರೆ ಇರುತ್ತೆ, ಒಬ್ಬ ಫಾರಿನ್ ಕಂಟ್ರಿ ಕಳಿಸಿ ಟ್ರೀಟ್ಮೆಂಟ್ ಮಾಡಿ ಎಲ್ಲ ಮಾಡ್ತಾರೆ. 100% 80% ಮಾತ್ರ ಗುಣ ಆಗಿರುತ್ತೆ, ಇನ್ನು 20% ಗುಣ ಆಗಿರೋದಿಲ್ಲ. ಅವನು ವಾಪಸ್ಸು ಇಂಡಿಯಾಗೆ ಬರ್ತಾನೆ. ಬಂದಾಗ ಒಬ್ಬ ಹೀಲರ್ ಹತ್ರ ಬಂದಾಗ ಎಲ್ಲ ಮಾಡಿದಾಗ ಅವನು ಈ ಥರ ಕರ್ಮಫಲ ಸಿದ್ಧಾಂತದ ಬಲಿ ಎಕ್ಸ್ಪರ್ಟ್ ಆಗಿರ್ತಾನೆ. ಎಲ್ಲವನ್ನು ಕೂಡ ಅವನು ಪರಿಶೋಧನೆ ಮಾಡಿ ಹೇಳಿದಾಗ ಅವನು ಹೇಳ್ತಾನೆ, ನೀವು ಒಂದು ಕೆಲಸ ಮಾಡು, ನೀನು ಟ್ರೀಟ್ಮೆಂಟ್ಗಳೆಲ್ಲ ಆಗಿದೆ, ಇನ್ನು 20% ದೋಷ ಇದೆಯಲ್ಲ, ಅದಕ್ಕೆ ನೀನು ಯಾವ್ದಾದ್ರು ಒಂದು ಬಡ ಮಕ್ಕಳಿಗೆ ಸ್ಕೂಲ್ಗೆ ಡೊನೇಷನ್ ಕೊಡು, ಅಥವಾ ಒಂದು ಯಾವ್ದಾದ್ರು ಒಂದು ತುಂಬ ಅಂಗವಿಕಲರಿರ್ತಾರಲ್ಲ ಅಂಥ ಶಾಲೆಗೆ ಏನಾದ್ರು ಒಂದು ಸಹಾಯ ಮಾಡು, ಈ ಥರ ಒಂದು ಸಲಹೆಯನ್ನು ಕೊಡ್ತಾನೆ ಬಂಧುಗಳೇ. ಇದು ನಡೆದಂತಹ ಘಟನೆ. ಅವನು ಮಾಡಿದ ಕೆಲವೇ ತಿಂಗಳುಗಳಲ್ಲಿ ಅವನ 90% ಏನು ಆಹಾರ ಆರೋಗ್ಯದ ತೊಂದರೆ ಇತ್ತಲ್ಲ, ಅದು ಕೂಡ ಪೂರ್ಣವಾಗಿ ಗುಣವಾಯಿತು. ಇವೆಲ್ಲ ಏನು ಹೇಳುತ್ತೆ ಅಂತಂದರೆ, ಎಲ್ಲೋ ಒಂದು ಕಡೆ ನಾವು ತಪ್ಪಾಗಿ ಕರ್ಮಗಳನ್ನು ಮಾಡಿದಾಗ ನಾವು ನೋವುಗಳನ್ನು ಕಷ್ಟಗಳನ್ನು ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ಯಾವಾಗ ನಮಗೆ ಔಷಧಿಗಳಿಂದ ಸ್ವ ಅಂತ ಹೇಳ್ತೀವಲ್ಲ, ಸೆಲ್ಫ್ ಮೆಡಿಸಿನ್ ಅಂತ ಹೇಳ್ತೀವಿ, ಅದರಿಂದ ಗುಣ ಕಾಣದೇ ಇದ್ದಾಗ ನೆಕ್ಸ್ಟ್ ತಕ್ಷಣ ನಮ್ಮ ಮನಸ್ಸಿಗೆ ಆಧ್ಯಾತ್ಮಿಕತೆ ಬರಬೇಕು. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ಕೊಳ್ಳೋದು ಹಾಗೇನೆ. ನಮ್ಮ ಕ್ಲಿನಿಕ್ ಎಷ್ಟೋ ಜನ ಬರ್ತಿರ್ತಾರೆ, ಎಲ್ಲ ಟ್ರೀಟ್ಮೆಂಟ್ಗಳು ಮಾಡಿರ್ತಾರೆ, ಎಲ್ಲ ಡಾಕ್ಟರ್ಗಳು ಕನ್ಸಲ್ಟ್ ಮಾಡಿರ್ತಾರೆ, ಏನೇ ಆದರೂ ಕೂಡ ಅವ್ರಿಗೆ ಗುಣ ಕಂಡೇ ಇರೋದಿಲ್ಲ, ನಿಸ್ಸಹಾಯಕರಾಗಿರ್ತಾರೆ. ಅವ್ರು ಏನು ಮಾಡ್ತಿರ್ತಾರೆ, ಅವ್ರ ಅಪ್ಪ ಅಮ್ಮನ ಬೈತಿರ್ತಾರೆ, ಓ ನೀವು ಹುಟ್ಟಿಸಿದ್ರಿಂದಾನೇ ಹೀಗಾಗೋಯ್ತು, ಅಥವಾ ಅಕ್ಕಪಕ್ಕದವ್ರನ್ನ ನೀವು ಸಹಾಯ ಮಾಡಲಿಲ್ಲ ಅದಕ್ಕೆ ಹೀಗಾಗೋಯ್ತು. ಖಂಡಿತ ಆ ರೀತಿ ಯೋಚನೆ ಮಾಡಬಾರ್ದು ಬಂಧುಗಳೇ. ತಕ್ಷಣವೇ ನಾವು ಆಲೋಚನೆ ಮಾಡಬೇಕಾಗಿರೋದು ನಮ್ಮ ಕರ್ಮ ಫಲ ಸಿದ್ಧಾಂತವನ್ನು. ಓ, ನಮ್ಮ ಜೀವನದಲ್ಲಿ ನಾವು ನಮ್ಮ ತಂದೆ ತಾಯಿಗಳು ಯಾರೋ ಏನೋ ತೊಂದರೆ ಮಾಡಿರಬೇಕು, ಹಾಗಾಗಿ ನಾವು ಈ ಒಂದು ಕಷ್ಟದಲ್ಲಿ ಸಿಲುಕಾಕೊಂಡಿದ್ದೀವಿ, ಹಾಗಾಗಿ ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಅಂತಂದರೆ ಅವರು ಮಾಡಿರುವಂತಹ ತಪ್ಪುಗಳನ್ನು ನಾವು ಮಾಡ್ದೇನೆ ಅದನ್ನು ಸರಿಪಡಿಸ್ಕೊಂಡು ಮುಂದೆ ನಾಲ್ಕು ಜನಕ್ಕೆ ಸಹಾಯ ಮಾಡೋದಾಗಲಿ, ಈ ರೀತಿ ಮಾಡಿದಾಗ ಖಂಡಿತ ನಮ್ಮ ಈ ಒಂದು ದೈಹಿಕ ಒಂದು ಆರೋಗ್ಯ ಏನಿದೆಯಲ್ಲ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ 50% ಅದರಲ್ಲೇ ಗುಣ ಆಗಿಬಿಡುತ್ತೆ. ಹಾಗಾಗಿ ಎಷ್ಟೋ ಸತಿ ನಾನು ಫಸ್ಟು ಬಂದಾಗ ನನ್ನ ಕ್ಲಿನಿಕ್ಗಳಿಗೆ ಒಂದು ಸಂಪ್ರದಾಯವನ್ನು ಫಾಲೋ ಮಾಡ್ತಾಯಿದ್ದೀನಿ. ಫಸ್ಟು ಬಂದಾಗ ಕೆಲವೊಂದು ಟೆಕ್ನಿಕ್ಗಳನ್ನು ಉಪಯೋಗಿಸ್ಕೊಂಡು, ಮಾನಸಿಕ ಶಕ್ತಿಗಳನ್ನು ಉಪಯೋಗಿಸ್ಕೊಂಡು ಅವರ ಪಾಸ್ಟ್ ಲೈಫ್ನ ಡೀಲಿಂಕ್ ಮಾಡ್ತೀನಿ. ಯಾವಾಗ ಅವರ ಪಾಸ್ಟ್ ಲೈಫ್ನ ಡೀಲಿಂಕ್ ಮಾಡಿದಾಗ ಎಷ್ಟೋ ಕೆಲವೊಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರುವಂತಹ ಅವರ ತಪ್ಪುಗಳು ಅವ್ರಿಗೆ ರಿಯಲೈಸ್ ಆಗಿ ಅದಕ್ಕೆ ಕ್ಷಮಾಪಣೆಗಳನ್ನು ಕೇಳ್ಕೊತೀವಿ. ಆಮೇಲೆ ಕೆಲವೊಂದು ಗ್ರ್ಯಾಟಿಟ್ಯೂಡ್, ಅವ್ರು ಎಷ್ಟೋ ಜನಕ್ಕೆ ಈ ಸಹಾಯವನ್ನು ತೊಗೊಂಡಿರ್ತಾರೆ, ಅವರು ಅದಕ್ಕೆ ಒಂದು ಕೃತಜ್ಞತೆಗಳನ್ನು ಹೇಳಿರೋದಿಲ್ಲ, ಅದನ್ನು ಅವ್ರ ಕೈಯಲ್ಲಿ ಹೇಳಿಸ್ತೀನಿ. ಅಷ್ಟೇ ಅಲ್ಲ, ಕೆಲವೊಂದು ಫರ್ಗಿವ್ನೆಸ್, ಕೆಲವೊಂದು ತಪ್ಪುಗಳನ್ನು ಮಾಡಿದಾಗ ಇನ್ನೊಬ್ಬರಿಗೆ ಹರ್ಟ್ ಮಾಡಿರ್ತಾರೆ, ನೋವು ಕೊಟ್ಟಿರ್ತಾರೆ, ಅದಾದರೆ ಅದು ಹಾಗೆ ನಡೀತಾ ಇರ್ತಾರೆ ಅವ್ರ ಜೀವನ. ತಾವು ಮಾಡಿದ ತಪ್ಪು ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಯಾವಾಗ ಆ ವ್ಯಕ್ತಿಗೆ ತಾನು ತಪ್ಪು ಮಾಡಿದ್ದೀನಿ, ಅದರಿಂದ ಇನ್ನೊಬ್ಬರು ನೋವು ಅನುಭವಿಸ್ತಾ ಇದ್ದಾರೆ ಅದನ್ನು ಅಂತ ಅಂದು ಗೊತ್ತಾದ ತಕ್ಷಣವೇ ಅದನ್ನು ನಾವು ಫರ್ಗಿವ್ ಮಾಡಿಬಿಟ್ಟಾಗ, ಅವ್ರ ಬಗ್ಗೆ ದ್ವೇಷ ಸಾಧಿಸೋದನ್ನು ನಿಲ್ಲಿಸಿದಾಗ ನಮ್ಮ ಕಾಯಿಲೆಗಳು 60% ಅಲ್ಲೇ ಗುಣವಾಗುತ್ತೆ ಬಂಧುಗಳೇ. ಹಾಗಾಗಿ ಹೇಗೆ ನಾವು ಒಂದು ಆಪರೇಷನ್ ಮಾಡೋಕ್ಕಿಂತ ಮುಂಚೆ ನಮ್ಮ ದೇಹವನ್ನೆಲ್ಲ ಸ್ವಚ್ಛ ಮಾಡಿ, ಎಲ್ಲ ಡೆಟಾಲ್ ಗಿಟಾಲ್ ಹಾಕಿ, ಎಲ್ಲ ಆಂಟಿ ಇನ್ಫೆಕ್ಷನ್ ಸ್ಪ್ರೇಗಳನ್ನು ಮಾಡಿ ಆಪರೇಷನ್ ಸ್ಟಾರ್ಟ್ ಮಾಡ್ತಾರೋ, ಅದೇ ಒಂದು ಆಧಾರದಲ್ಲಿ ಯಾವುದೇ ಒಂದು ಟ್ರೀಟ್ಮೆಂಟ್ ನಮ್ಮ ದೇಹಕ್ಕೆ ಮಾತ್ರೆ ಇರ್ಬೋದು, ಔಷಧಿ ಇರ್ಬೋದು, ಇಂಜೆಕ್ಷನ್ ಇರ್ಬೋದು, ತಗೊಳ್ದುಕೊಳ್ಳುವಂತಹ ಮುಂಚೆ ನಿಮ್ಮ ಮನೆ ದೇವರಿರ್ಬೋದು ಅಥವಾ ನೀವು ನಡ್ಕೊಂಡಿರುವಂತಹ ದೇವರಿರ್ಬೋದು, ಅದಕ್ಕೆ ಶರಣಾಗಿ ನೀವು ಯಾರನ್ನ ದ್ವೇಷಿಸ್ತಾ ಇದ್ದರೆ ಅವ್ರಿಗೆ ಮಾನಸಿಕವಾಗಿ ಫರ್ಗಿವ್ನೆಸ್, ಕ್ಷಮಾಪಣೆಯನ್ನು ಕೊಡಿ. ಸಾಕಷ್ಟು ದಿವಸ ಅವ್ರನ್ನ ನಾವು ದ್ವೇಷ ಮಾಡಿದ್ದು, ಇನ್ಮೇಲೆ ದ್ವೇಷ ಮಾಡೋದಿಲ್ಲ, ನಾವು ಎಲ್ಲ ಸಹಬಾಳೆಯಿಂದ ಬಾಳೋಣ ಅಂತಂದ್ಬಿಟ್ಟು ಮಾನಸಿಕವಾಗಿ ಅದಕ್ಕೆ ಒಂದು ಶರಣಾಗಿ. ಮೂರನೇದು, ಸ್ವಲ್ಪ ಇದ್ದಿದ್ದರಲ್ಲಿ ನಿಮ್ಮ ಹತ್ರ ಏನಿರುತ್ತೋ ಅದನ್ನೇ ನಾಲ್ಕು ಜನಕ್ಕೆ ಸಹಾಯವನ್ನು ಮಾಡಿ. ಹಾಗೆ ಮತ್ತೊಬ್ಬರ ಕಷ್ಟಕ್ಕೆ ನಮ್ಮಲ್ಲಿರೋದನ್ನು ಹಂಚಿಕೊಂಡು ತಿನ್ನುವಂತಹ ಒಂದು ಮಾನಸಿಕ ಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಈ 5 ಸೂತ್ರಗಳನ್ನು ನೀವು ಫಸ್ಟು ಅಳವಡಿಸಿದ್ದೇ ಆದರೆ ನೀವು ಏನೇ ಟ್ರೀಟ್ಮೆಂಟ್ ತಗೊಳ್ಳಿ, ಖಂಡಿತ ಕ್ಷಣ ಮಾತ್ರದಲ್ಲಿ ನಿಮ್ಮ ದೇಹಕ್ಕೆ ಅದು ನಾಟುತ್ತೆ ಬಂಧುಗಳೇ. ಇದನ್ನು ಪರೀಕ್ಷೆ ಮಾಡಿ ನೋಡಿ. ನನ್ನ ರಿಸರ್ಚ್ ಸೆಂಟರಲ್ಲಿ ಇದಕ್ಕೆ ಸಾಕಷ್ಟು ಸಾಕಷ್ಟು ಆಧಾರಗಳಿದೆ. ಎಷ್ಟೋ ಸತಿ ಏನೂ ಮಾಡ್ದೇನೆ ಬರೀ ಟ್ರೀಟ್ಮೆಂಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಏನು ವರ್ಕೇ ಆಗೋದಿಲ್ಲ. ಅದಕ್ಕೆ ಹೇಳ್ತೀವಿ, ಇದನ್ನು ಗಿಡಗಳ ಮೇಲೂ ಕೂಡ ನಾನು ಪ್ರಯೋಗಗಳು ಮಾಡಿ ನೋಡಿದ್ದೀನಿ. ಯಾವುದೋ ಒಂದು ಗಿಡವನ್ನು ತೊಗೊಂಡಾಗ ಪ್ರೀತಿಯಾಗಿ ಒಂದು ಗುಲಾಬಿ ಗಿಡವನ್ನು ತೊಗೊಳ್ಳಿ, ಪಾಟಲ್ಲಿ ಹಾಕ್ಬಿಟ್ಟು ಪ್ರೀತಿಯಿಂದ ನಾನು ನೀರು ಹಾಕ್ತಾಯಿದ್ದೀನಿ, ಇದರಲ್ಲಿ ಸುಂದರವಾದಂಥ ಹೂವು ಬಿಡಲಿ, ಎಲ್ಲ ಎಲೆಗಳು ಕೂಡ ಕೋಮಲವಾಗಿರಲಿ, ಘಮ ಘಮ ಅಂತ ಇರಲಿ ಅಂತ ಅಂದ್ಕೊಂಡು ಪ್ರೀತಿಯಿಂದ ನೀರು ಎರೆದಾಗ ಏನಾಗುತ್ತೆ, ಅದರಲ್ಲಿ ಬಿಡುವ ಮೊದಲನೆಯ ಹೂವೇ ಸುಗಂಧಪೂರಿತವಾಗಿ, ಮನೋಹರವಾಗಿ, ಅಷ್ಟು ಕಣ್ಣಿಗೆ ಕುಕ್ಕುವಾಗಿ, ಅಷ್ಟು ಸೌಂದರ್ಯವರ್ಧಕವಾಗಿ ಆ ಒಂದು ಹೂವನ್ನು ಬಿಡುತ್ತೆ ಬಂಧುಗಳೇ. ಅದೇ ಸುಮ್ಮನೆ ನೀವು ಕಾಟಾಚಾರಕ್ಕೆ ನೀರು ಹಾಕಿ ಬೆಳೆಸಂತಹ ಪಾಟ್ಗಳಲ್ಲಿ ಏನಾಗಿರುತ್ತೆ ಅಂದರೆ ಬಿಡುತ್ತೆ, ಏನೋ ಸಣ್ಣ ಸಣ್ಣ ಕಾಯಿ ಮಗ್ಗಾಗಿರುತ್ತೆ, ಇಲ್ಲ ಕಾಯಿ ಮಗ್ಗು ಬಿದ್ದೋಗ್ಬಿಡುತ್ತೆ. ಇದನ್ನು ನಾನು ಕ್ಲಿನಿಕಲ್ಲಿ I have experimented it, ಇದನ್ನು ಮಾಡಿ ನೋಡಿದ್ದೀನಿ. ಎಷ್ಟೋ ಮನೆಗಳಲ್ಲಿ ನೋಡಿ, ಅವರ ಮನೆಯಲ್ಲಿ ಒಂದು ತುಳಸಿ ಗಿಡ ಇರಬಹುದು, ಮತ್ತೊಂದು ಗಿಡ ಇರ್ಬೋದು, ನಳನಳಿಸ್ತಾ ಇರುತ್ತೆ. ಅದರ ಪ್ರತಿಫಲನ ಏನು ಅಂತಂದರೆ ಜಸ್ಟ್ ಲೈಕ್ ಎ ಮಿರರ್. ಅದು ಏನು ತೋರಿಸುತ್ತೆ ಅಂದರೆ ಆ ಮನೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಆ ಗಿಡಗಳನ್ನು ನೋಡಿದ ತಕ್ಷಣ ಹೇಳ್ಬಿಡ್ಬೋದು, ಇಂತಹ ಮನೆಯಲ್ಲಿ ಇಂಥರ ಸಹೃದಯ ಇರುವಂತಹ ಮನುಷ್ಯರುಗಳು ಇದ್ದಾರೆ ಮನೆಯಲ್ಲಿ ಅಂತ ಖಂಡಿತ ನೋಡಿ ಹೇಳ್ಬೋದು. ಎಷ್ಟೋ ಮನೆಗಳಲ್ಲಿ ಜಸ್ಟ್ ಪೊರಕಲೆ ಪೊರಕಲೆಯಾಗಿ ಗಿಡಗಳಿರುತ್ತವೆ. ಎಷ್ಟೇ ಗಿಡಗಳಿದ್ರೂ ಕೂಡ ಎಲ್ಲ ಒಣಗೋಗ್ತಾ ಇರುತ್ತೆ, ಯಾವುದೇ ಕೂಡ ಒಂದು ಪ್ರವೃದ್ಧಮಾನ ಇರಲ್ಲ, ಸಮೃದ್ಧಿಯಾಗಿರೋದಿಲ್ಲ, ಆ ಬೆಳೆ ಸರಿಯಾಗಿ ಬರ್ತಾ ಇರೋದಿಲ್ಲ. ಅದನ್ನು ನೋಡಿದ ತಕ್ಷಣವೇ ಹೇಳ್ಬೋದು, ಆ ಮನೆಯ ಓನರ್ ಇರ್ಬೋದು, ಆ ಬೆಳೆ ಬೆಳೀತಾ ಇದ್ದಾನಲ್ಲ ಆ ಗಿಡಗಳ ಮಾಲೀಕ ಇರ್ಬೋದು, ಅವನ ಮನಸ್ಥಿತಿಯನ್ನು ಆ ಗಿಡಗಳು ಹೇಳುತ್ತೆ ಬಂಧುಗಳೇ.
ನೋಡಿ, ಎಷ್ಟು ಪ್ರಕೃತಿ ಎಷ್ಟು ಚೆನ್ನಾಗಿ ನಮಗೆ ತೋರಿಸ್ತಾ ಬರುತ್ತೆ. ಒಂದು ಗಿಡದಲ್ಲೂ ಕೂಡ ಮನುಷ್ಯನ ವ್ಯಕ್ತಿತ್ವ ಗೊತ್ತಾಗುತ್ತೆ ಅಂತಂದರೆ, ನಮಗೆ ಗೊತ್ತಿಲ್ಲದೆ ಇರೋ ಹಂಗೆ ಎಲ್ಲೋ ಒಂದು ಇನ್ವಿಸಿಬಲ್ ಶಕ್ತಿ, ಅಗೋಚರವಾದ ಶಕ್ತಿ ಇಡೀ ಬ್ರಹ್ಮಾಂಡದಲ್ಲಿ ಸುತ್ತಾಡ್ತಾ ಇದೆ. ಅದು ಕೆಲವೊಂದು ನಮ್ಗೆ ಅರ್ಥ ಮಾಡ್ಕೊಳ್ಳೋಕೆ ಗೊತ್ತಿರೋದಿಲ್ಲ, ಶಕ್ತಿ ಇರೋದಿಲ್ಲ. ಹಾಗಾಗಿ ನಾವು ಕರ್ಮಗಳು ಹಾಗೆ ಹೀಗೆ ಅಂದ್ಕೊಂಡು ಬೇರೆಯವರನ್ನು ದೂಷಿಸಿ ನಮ್ಮ ಕಷ್ಟಗಳಿಗೆ ಮತ್ತೊಬ್ಬರನ್ನ ಕಾರಣಕರ್ತರಾಗಿ ಮಾಡಿ ನಾವು ಒಂದು ರೀತಿಯ ಕಲಹಕ್ಕೆ ದಾರಿಯನ್ನು ಮಾಡಿಕೊಡ್ತಾ ಇದ್ದೀವಿ. ಒಂದು ಇವತ್ತು ಎಷ್ಟೋ ಜೈಲಿನಲ್ಲಿರುವಂತಹ ಕ್ರಿಮಿನಲ್ ಕೇಸ್ಗಳನ್ನ ತಗೊಂಡಾಗ ಆ ಕರ್ಮಗಳು ಯಾಕೆ ಅವ್ರು ಮಾಡ್ತಾ ಇದ್ದಾರೆ ಅಂತಂದರೆ ಇದೇ ಕಾರಣಕ್ಕಾಗಿ. ಅವರ ಜೀವನವನ್ನು ಅರ್ಥ ಮಾಡ್ಕೋತಾ ಇಲ್ಲ. ಯಾರೋ ಮಾಡಿದ ಪಾಪ ತಮ್ಮ ಮೈ ಮೇಲೆ ಹಾಕ್ಕೊಂಡು ಇನ್ಯಾರನ್ನೋ ಕೊಲೆ ಮಾಡಿ, ಇನ್ಯಾರನ್ನೋ ತೊಂದರೆಗಳನ್ನು ಮಾಡಿ ಜೈಲುಗಳಿಗೆ ಸೇರಿದ್ದಾರೆ ಬಂಧುಗಳೇ. ಇಲ್ಲದೆ ಹೋಗಿದರೆ ಕರ್ಮಫಲ ಸಿದ್ಧಾಂತ ಅವ್ರು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದರೆ ಆ ಥರ ತಪ್ಪುಗಳು ಮಾಡ್ತಾನೆ ಇರಲಿಲ್ಲ, ಅವರು ಆರಾಮಕ್ಕಿರ್ತಾಯಿದ್ರು, ಜೈಲುಗಳೆಲ್ಲ ಖಾಲಿಯಾಗಿರ್ತಾಯಿದ್ವು. ಅದು ಇವತ್ತಿಂದಲ್ಲ, ಹೇಗೆ ನಮಗೆ ಬೆಳಕಿನ ಜೊತೆಗೆ ಕತ್ತಲಿರುತ್ತೋ ಹಾಗೆ ರಾಕ್ಷಸರ ಜೊತೆಗೆ ದೇವತೆಗಳಿರ್ತಾವೆ, ಹಾಗೆ ಒಳ್ಳೆಯ ಜೊತೆಗೆ ಕೆಟ್ಟವರು ಇರ್ತಾರೆ. ಕೆಟ್ಟವರು ಹೇಗೆ ಬರ್ತಾರೆ ಅಂತಂದರೆ, ಕೆಟ್ಟವರು ಅಂದರೆ ಬೇರೆ ಯಾರೂ ಅಲ್ಲ, ನಾವುಗಳೇ. ನಮ್ಮ ಮನಸ್ಸಿನಲ್ಲಿ ಅಂತರ್ಗತವಾದಂತಹ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಉಳಿದಂತಹ ಕೆಲವೊಂದು ನೋವುಗಳು, ದುಃಖಗಳನ್ನು ಶಮನ ಮಾಡಿಕೊಳ್ಳದೆ ಅದ್ರಲ್ಲಿ ಹಾಗೆ ಸ್ಯಾಂಡ್ವಿಚ್ ಮಾಡಿ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಮರಣ ಹೊಂದಿದಾಗ ಮುಂದೊಂದು ದಿನ ಮತ್ತೆ ನಾವು ಹುಟ್ಟಿದಾಗ ಏನಾಗುತ್ತೆ, ಆ ತಾಯಿಯ ಗರ್ಭದಿಂದ ಮತ್ತೆ ತಾಯಿಯ ಗರ್ಭದಿಂದ ಬೆಳೆದು ದೊಡ್ಡವರಾಗಿ ಮಗುವಾಗಿ ಈಚೆ ಬಂದಾಗ ಎಲ್ಲವನ್ನೂ ತುಂಬಿರುವಂತಹ ಒಂದು ಮಡಕೆ, ಹೇಗೆ ಕಸವನ್ನು ತುಂಬಿರೋ ಮಡಕೆ ಇರುತ್ತೋ ಹಾಗೆ ನಮ್ಮ ಈ ಒಂದು ತಲೆಯ ಬುರುಡೆಯ ಒಳಗಡೆ ಹೋದ ಜನ್ಮದ ಎಲ್ಲ ನೆನಪುಗಳನ್ನು ಕೂಡ ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಈ ಜನ್ಮಕ್ಕೆ ಕಾಲಿಡ್ತೀವಿ. ಹಾಗಾಗಿ ಹಳೆಯ ನೋವುಗಳು ಕೂಡ ನಮಗೆ ಈ ಜನ್ಮದಲ್ಲಿ ತೊಂದರೆ ಕೊಡ್ತಾ ಇರುತ್ತವೆ. ನಮ್ಮ ಯಾವುದೋ ಒಂದು ವೈಯಕ್ತಿಕ ಒಂದು ಥೆರಪಿಯ ಒಂದು ಸಿಸ್ಟಮ್ ಪ್ರಕಾರ ಅದನ್ನು ಕೂಡ ನಾವು ಕ್ಯೂರ್ ಮಾಡಬಹುದು ಬಂಧುಗಳೇ. ಒಂದು ಉದಾಹರಣೆಯನ್ನು ನಿಮಗೆ ಹೇಳಬೇಕು ಅಂತಂದರೆ, ಯಾವುದೋ ಒಂದು ವ್ಯಕ್ತಿ ಪದೇ ಪದೇ ಭಯ ಆಗ್ತಾ ಇರೋದು, ಒಂದು ಆಕಾಶದಲ್ಲಿ ಫ್ಲೈಟಲ್ಲಿ ಹೋಗ್ತಾಯಿದ್ರು ಕೂಡ ಅಲ್ಲಿಂದ ಬಿದ್ದೋದಂಗೆ ಭಯ ಆಗಿಬಿಡೋದು, ಮೇಲಿಂದ ನೋಡ್ತಾರೆ ತಲೆ ಸುತ್ತಲೂ ಬರೋದು, ಹೀಗೆ ಒಂದು ನೋವುಗಳು, ಮಾನಸಿಕ ಒಂದು ಫೋಬಿಯಾ ಅಂತ ಹೇಳ್ತೀವಿ, ಇದನ್ನು ಅನುಭವಿಸ್ತಾ ಇರ್ತಾನೆ. ಆ ವ್ಯಕ್ತಿಯನ್ನು ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳು, ಮಾಡ್ರನ್ ಸೈನ್ಸ್ ಟ್ರೀಟ್ಮೆಂಟ್ಗಳೆಲ್ಲ ಕೊಟ್ಟರು ಕೂಡ, ಟ್ಯಾಬ್ಲೆಟ್ಸ್ಗಳು ಎಲ್ಲ ತೊಗೊಂಡ್ರು ಕೂಡ ಆ ಮನುಷ್ಯನಿಗೆ ಆ ಫೋಬಿಯಾಯಿಂದ ಹೊರಗಡೆ ಬರೋಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಓಹೋ, ಇದು ಏನೋ ಒಂದು ಕರ್ಮಫಲ ಸಿದ್ಧಾಂತ, ಯಾವುದೋ ಒಂದು ಜನ್ಮದ್ದಿರ್ಬೋದು ಅಥವಾ ಈ ಜನ್ಮದಲ್ಲೇ ಹಿಂದೆ ನಡೆದಂತಹ ಘಟನೆಗಳು ಅವನ ಮನಸ್ಸಿನಲ್ಲಿ ಪರಿಣಾಮ ಬೀರಿರಬಹುದು ಅಂತ ನಾವು ಎಕ್ಸ್ಪೆರಿಮೆಂಟ್ ಮಾಡಿದಾಗ ಗೊತ್ತಾಗಿರುವಂತಹ ವಿಶೇಷ ಅಂದರೆ, ಆ ಮಗು ಚಿಕ್ಕ ವಯಸ್ಸಲ್ಲಿದ್ದಾಗ ಅವನು ಚಿತ್ರಗಳು ಡ್ರಾಯಿಂಗು ಬರೀತಿದ್ದಾಗ ಮನೆಯಲ್ಲಿ ಒಬ್ಬ ಮಲತಾಯಿ ಇರ್ತಾಳೆ. ಅವಳು ಮಾತು ಮಾತಿಗೂ ಆ ಮಗುವನ್ನು ಹಂಗಿಸ್ತಾ ಇರ್ತಾಳೆ. ಆ ಪುಟ್ಟ ಮಗುವಿನ ಮನಸ್ಸಿನ ಮೇಲೆ ಆ ತಾಯಿ ಹಂಗಿಸಿದ ಮನಸ್ಸು ಭಾವನೆಗಳು ಅಂತರ್ಗತವಾಗ್ತಾ ಹೋಗಿರುತ್ತೆ. ನೀನೆಲ್ಲಿ ಉದ್ಧಾರ ಆಗ್ತೀಯಾ, ನೀ ಮೇಲೋದ್ರು ಕೂಡ ನೆಗೆದು ಬಿದ್ದು ಹೋಗ್ತೀಯಾ, ನೀ ಎಲ್ಲ ಪ್ಲೈನಲ್ಲಿ ಹೋಗ್ತೀಯಾ, ನಿನ್ನ ಯೋಗ್ಯತೆಗಿಷ್ಟು, ಹೀಗೆ ಕೆಟ್ಟ ಪದಗಳನ್ನು ಕೇಳಿ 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 ಆ ಮಗುವಿನ ಮನಸ್ಸಿನಲ್ಲಿ ಅದೇ ರೆಕಾರ್ಡ್ ಆಗಿ ಹೋಗಿರುತ್ತೆ. ಅದು ಈ ಜನ್ಮದ್ದೇ, ಹೋದ ಜನ್ಮದ್ದು ಏನಲ್ಲ.
ಸೊ ಅದು ನಮಗೆ ಗೊತ್ತಾದಾಗ ಟ್ರಾನ್ಸಲ್ಲಿ ಅದನ್ನೆಲ್ಲ ಪತ್ತೆ ಮಾಡ್ಬೋದು. ಮಾಡಿ ಅದಕ್ಕೆ ತಕ್ಕಂತಹ ಒಂದು ಟ್ರೀಟ್ಮೆಂಟನ್ನು ಕೊಟ್ಟಾಗ ತಕ್ಷಣವೇ ಕೇವಲ ಒಂದು 2 ದಿನಗಳಲ್ಲೇ ಆ ಮಗುವಿಗೆ ಆ ಫೋಬಿಯಾ ಹೊರಟೋಯ್ತು. ಇವತ್ತು ಅವನು ಒಬ್ಬ ದೊಡ್ಡ ಪೈಲಟ್ ಆಗಿ ಹೈದರಾಬಾದಲ್ಲಿದ್ದಾನೆ, ಕೆಲಸ ಮಾಡ್ತಾ ಇದ್ದಾನೆ ಬಂಧುಗಳೇ. ಹಾಗಾಗಿ ನಮ್ಮ ಜೀವನದಲ್ಲಿ ನಡೀತಿರುವಂತಹ, ನಾವು ನೋಡ್ತಿರುವಂತಹ ಎಷ್ಟೋ ಕಾಯಿಲೆಗಳನ್ನು ನಾವು ಸೈಕೋಸೊಮ್ಯಾಟಿಕ್ ಆಗಿರುತ್ತೆ, ಗೊತ್ತಿದೆ. ಇವತ್ತು ವಿಜ್ಞಾನಿಗಳು ಕೂಡ ಅದನ್ನು ಒಪ್ಕೋತಾ ಇದ್ದಾರೆ. ಎಷ್ಟೋ ಕಾಯಿಲೆಗಳು ಸೈಕೋಸೊಮ್ಯಾಟಿಕ್ ಅಂದರೆ ಮಾನಸಿಕ ಜನ್ಯ, ಮನಸ್ಸಿನ ಭಾವನೆಗಳಿಂದ ಬಂದಿದೆ ಅಂತ ಬಿಟ್ಟು ಆ ಒಂದು ಮಾನಸಿಕ ಜನ್ಯಕ್ಕೆ ಒಂದು ಹೊಸ ಲೇಪನವನ್ನು ಕೊಡ್ತಾ ಇದ್ದೀನಿ ಅಷ್ಟೇ. ಕಾನ್ಸೆಪ್ಟ್ ಓಲ್ಡೇನೆ. ಜನ್ಮಾಂತರದ ಒಂದು ಘಟನೆಗಳು ಇರ್ಬೋದು, ಈ ಜನ್ಮದಲ್ಲಿ ನಡೆದಂತಹ ಒಂದು ಪಾಸ್ಟ್ ಘಟನೆ ಇರ್ಬೋದು. ಯಾವಾಗ ಮನಸ್ಸಿನಲ್ಲಿ ತುಂಬ ದುಃಖ ಆದಾಗ, ಬರೀ ಹೊರನೋಟಕ್ಕೆ ಬೈದಾಗ ಏನೂ ಆಗೋದಿಲ್ಲ, ಒಳಗಡೆ ತಗೊಂಡಾಗ, ನಾವು ಇನ್ವರ್ಡ್ ಇಂಟ್ರಾವರ್ಡ್ ತಗೊಂಡಾಗ ಏನಾಗುತ್ತೆ, ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ಬಂಧುಗಳೇ, ಯಾರನ್ನೇ ಆಗಲಿ ನಾವು ಕ್ರಿಟಿಸೈಸ್ ಮಾಡಬಾರ್ದು. ಯಾಕಂದರೆ ಯಾವುದೋ ಒಂದು ಕೋಪದಲ್ಲಿ ನಾವೊಂದು ಮಾತು ಅನ್ಬೋದು, ಆದರೆ ಆ ವ್ಯಕ್ತಿ ಸುಮ್ಮನೆ ಮೇಲೆ ಜಾಡಿಸಿದಾಗ ಅವನಿಗೆ ಮನಸ್ಸಿಗೆ ಅದು ಏನೂ ನೋವಾಗೋದಿಲ್ಲ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಆಡುವ ಪ್ರತಿಯೊಂದು ಮಾತು ಕೂಡ ಶೂಲದಂತೆ ಅವನ ಹೃದಯವನ್ನು ಭೇದಿಸಿ ಒಳ ಹೊಕ್ಕು ಅವನ ಸುಪ್ತ ಮನಸ್ಸಿಗೆ ನಾಟಿದಾಗ ಆ ನೋವು ಜನ್ಮ ಜನ್ಮಾಂತರದವರೆಗೂ ಕೂಡ ಆ ಮನುಷ್ಯನನ್ನು ಕಾಡುತ್ತೆ. ಇದನ್ನೇ ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಕೂಡ ಮಾಡ್ಕೋಬೋದು. ಕೆಲವೊಂದು ಮಕ್ಕಳುಗಳು ತುಂಬ ದಡ್ಡರಿರ್ತಾರೆ. ಆ ದಡ್ಡ ದಡ್ಡ ಮಕ್ಕಳುಗಳನ್ನು ಪದೇ ಪದೇ ನಾವು, ಏ ಬಿಡು, ನೀನು ಈ ಸತಿ ರ್ಯಾಂಕ್ ಬಂದೇ ಬರ್ತೀಯಾ, ನೀನು ತುಂಬ ಬುದ್ಧಿವಂತ, ನೀನು ಹಿಂದೆ ಇದ್ದೆ, ನೀನು ಮುಂದೆ ಚೇಂಜ್ ಆಗೇ ಆಗ್ತೀಯಾ ಅಂತ ಪಾಸಿಟಿವ್ ಆಗಿ ಹೇಳಿ ಹೇಳಿ ಕೂಡ ನಾವು ಅದನ್ನು ಬದಲಾವಣೆ ಮಾಡ್ಬೋದು. ಆದರೆ ಯಾವ ಲೆವೆಲಲ್ಲಿ ಅದನ್ನು ನಾವು ಆ ಮಗುವಿಗೆ ಹೇಳ್ತೀವಲ್ಲ, ಅದು ಬಹಳ ಬಹಳ ಮುಖ್ಯ. ಹಾಗಾಗಿ ಬಂಧುಗಳೇ, ಕರ್ಮಫಲ ಸಿದ್ಧಾಂತ ಬಹಳ ಬಹಳ ನಿಗೂಢ, ಅಷ್ಟೇ ಪರಿಣಾಮಕಾರಿಯದ್ದು. ಹಾಗಾಗಿ ಈ ಒಂದು ನಾವು ಇನ್ನೊಬ್ಬರನ್ನ ಅನ್ಬೇಕಾಗಲಿ ಮಾಡಬೇಕಾಗಲಿ ಬಹಳ ಹುಷಾರಾಗಿರಬೇಕು. ಯಾಕೆ ನಾವು ಯಾವುದೋ ಒಂದು ಸಂದರ್ಭದಲ್ಲಿ ಹೇಳುವಂಥ ಮಾತು ಇಡೀ ಒಬ್ಬ ಮನುಷ್ಯನ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ಬೋದು. ಅಷ್ಟೇ ಅಲ್ಲ, ಕಂಪ್ಲೀಟ್ ನಿರ್ನಾಮ ಕೂಡ ಆಗ್ಬಿಡುತ್ತೆ. ಎಷ್ಟೋ ಜನ ಈ ಆತ್ಮಹತ್ಯೆಗಳು ಮಾಡ್ಕೋತಿರೋಕ್ಕೆ ಕಾರಣ ಈ ಕರ್ಮಫಲ ಸಿದ್ಧಾಂತಗಳೇ. ಯಾವುದೋ ಒಂದು ಕ್ಷಣದಲ್ಲಿ ನೀನು ಧೈರ್ಯ ಇಲ್ಲ ನಿನಗೆ, ನೀನೇನು ಸಾಧಿಸೋಕ್ಕಾಗೋದಿಲ್ಲ, ಇವೆಲ್ಲ ಕೇಳಿ ಕೇಳಿ ಅವರ ಮನಸ್ಸಿನಲ್ಲಿ ಏನಾಗಿರುತ್ತೆ ಅಂದರೆ, ಓ ನಾನು ನಿಷ್ಪ್ರಯೋಜಕ, ನಾನು ಈ ಸಮಾಜಕ್ಕೆ ಏನು ಉಪಯೋಗ ಆಗೋದಿಲ್ಲ, ಈ ಭಾವನೆಗಳು ಅವ್ರಿಗೆ ಅಂತರ್ಗತವಾಗಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಎಂಟರ್ ಆಗಿಬಿಟ್ಟು ಅವ್ರಿಗೆ ಆ ಥರ ಒಂದು ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನು ಉತ್ಪಾದನೆ ಮಾಡುತ್ತೆ ಬಂಧುಗಳೇ. ಹಾಗಾಗಿ ನಾವು ಮಾಡುವಂತಹ ಮಾತುಗಳು ಕೂಡ ಹೇಗಿರಬೇಕು ಗೊತ್ತಿದೆ ನಿಮಗೆ. ಮಾತಾಡಿದರೆ ಮುತ್ತಿನ ಮಣಿಯಂತಿರಬೇಕು, ಕೇಳಿಲ್ವಾ ನೀವೆಲ್ಲ? ಹಾಗಾಗಿ ಆ ಪದಗಳೆಲ್ಲ ನಾವು ಮತ್ತೆ ಮತ್ತೆ ಹೇಳೋಕ್ಕೋಗಲ್ಲ, ಪ್ರತಿಯೊಂದು ಗೊತ್ತಿದೆ ನಿಮಗೆ. ಹಾಗಾಗಿ ವೈಜ್ಞಾನಿಕ ಹಿನ್ನೆಲೆ ಇರುವಂತಹ ಈ ಕರ್ಮ ಫಲ ಸಿದ್ಧಾಂತವನ್ನು ಗಮನದಲ್ಲಿಟ್ಕೊಳ್ಳಿ.
ಯಾವುದೇ ಮನೆಯಲ್ಲಿ ಯಾವುದೇ ಕಾಯಿಲೆ ಬರ್ಬೋದು, ಏನೇ ಬರ್ಬೋದು, ಫಸ್ಟು ಕರ್ಮದ ಫಲ ಸಿದ್ಧಾಂತದ ಕಡೆಗೆ ಮೊದಲು ಗಮನ ಕೊಡಿ. ಆ ನಂತರ ಅದರ ಹಿನ್ನೆಲೆಯ ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದಾಗ ಬಹಳ ಬಹಳ ಬೇಗ ಆ ಒಂದು ಕಾಯಿಲೆ ಗುಣ ಆಗುತ್ತೆ ಬಂಧುಗಳೇ. ಇಷ್ಟು ಆಶ್ಚರ್ಯ ಅಲ್ವಾ? ಸಾಮಾನ್ಯವಾಗಿ ಕರ್ಮಫಲ ಸಿದ್ಧಾಂತ ನಾವೇನು ಮಾಡ್ತೀವಿ, ಎಲ್ಲವೂ ಟ್ರೀಟ್ಮೆಂಟ್ ಆಗಿ ಫೇಲ್ಯೂರ್ ಆಗೋದ್ಮೇಲೆ ಕರ್ಮಫಲ ಸಿದ್ಧಾಂತದ ಕಡೆಗೆ ಹೋಗ್ತೀವಿ. ತಪ್ಪು. ಯಾಕಂದರೆ ಎಲ್ಲ ಮುಗಿದ ಮೇಲೆ ಅಲ್ಲ ಅದು ನೋಡಬೇಕಾಗಿರೋದು, ಅದು ಮೊದಲು ಬರಬೇಕು. ಅದು ಮೊದಲು ಬಂದು ಆ ನಂತರ ನೀವು ಟ್ರೀಟ್ಮೆಂಟ್ ಮಾಡಿದಾಗ ಟ್ರೀಟ್ಮೆಂಟು ಬಹಳ ಬೇಗ ನಾಟುತ್ತೆ. ಇವತ್ತು ನನ್ನ ಕ್ಲಿನಿಕಲ್ಲೂ ಕೂಡ ಬರೋ ಎಷ್ಟೋ ಜನಗಳ ಮೇಲೆ ಅದನ್ನು ಪ್ರಯೋಗ ಮಾಡಿ ನೋಡಿದ್ದೀನಿ, ರಿಸರ್ಚ್ ಕೂಡ ಅದ್ರ ಬಗ್ಗೆ ಮಾಡ್ತಾಯಿದ್ದೀನಿ. Spiritual centre for this beautiful galaxy, ಆ ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? Research centre for spiritual galaxy ಅಂದರೆ ಈ ಸ್ಪಿರಿಚುವಲ್ ಗ್ಯಾಲಾಕ್ಸಿ ನಡೀತಿರುವಂತಹ ಈ ವೈವಿಧ್ಯತೆಗಳ ಬಗ್ಗೆ ಒಂದು ರಿಸರ್ಚ್ ಗಮನ ಅಂತಂದ್ಬಿಟ್ಟು. ಹಾಗಾಗಿ ನೀವು ಕೂಡ ಇದರಲ್ಲಿ ಭಾಗಿಯಾಗಬಹುದು. ನನ್ನ ಕ್ಲಿನಿಕ್ ಬಂದಾಗ ಇದ್ರ ಬಗ್ಗೆ ನೀವು ಅದ್ರ ಬಗ್ಗೆ ವಿಷಯಗಳನ್ನು ಶೇರ್ ಮಾಡ್ಕೋಬೋದು. ನನ್ನ ಒಂದು ಚಾನೆಲ್ ಕೂಡ ಇದೆ, ಹೀಲಿಂಗ್ ಚಾನೆಲ್ ಕೂಡ ನಾವು ಓಪನ್ ಮಾಡಿದ್ದೀನಿ. ಈ ಬಸವ ಟಿವಿಯ ಚಾನೆಲ್ಗಳನ್ನು ಕೂಡ ನೀವು ಅದರಲ್ಲಿ ಅಬ್ಸರ್ವ್ ಮಾಡ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ನಿಮಗೆ ಇನ್ನೂ ಡೀಟೇಲ್ಸ್ಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ನೋಡ್ತಾ ಇರುವಂತಹ ಎಲ್ಲ ಬಸವ ಟಿವಿಯ ಬಂಧುಗಳಿಗೆ ಶರಣು ಶರಣಾರ್ಥಿ.